ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಭಜ್ಯತಿ ಕಮ್ಮಮ ಜೇಣದೋ ಛೇದನ ಭಾವೇನ ಭಾವಬಂಧುಸೋ ಕಮ್ಮಾದಪದೇಶಾಣಂ ಅಣ್ಣೂನ ಪವೇಶನಂ ಇದರೋ. ಇಲ್ಲಿ ಭಾವಬಂಧ ಮತ್ತು ದ್ರವ್ಯಬಂಧದ ಎರಡು ಭೇದಗಳನ್ನು ಹೇಳ್ತಾರೆ. ಯಾವ ಮಿಥ್ಯಾತ್ವ ರೂಪದ ಆತ್ಮ ಪರಿಣಾಮದಿಂದ ಪುದ್ಗಲ ಕರ್ಮವು ಬಂದಾಗ ಬರೀ ಮಿಥ್ಯಾತ್ವ ಮಾಡೋದು, ಗ್ರಹಿತ ಮಿಥ್ಯಾತ್ವ, ಅಗ್ರಹಿತ ಮಿಥ್ಯಾತ್ವ ಮಾಡೋದು, ನೋಡಿ ನೋಡಿ ಮಿಥ್ಯಾತ್ವ ಮಾಡೋದು, ನೋಡಿ ನೋಡಿ ತಲೆಗೋಳಿಸ್ಕೊಳ್ಳೋದು, ನೋಡಿ ನೋಡಿ ತಾಬೀಜ ಕಟ್ಕೊಳ್ಳೋದು, ಇವೆಲ್ಲ ಮಿಥ್ಯಾತ್ವ ಅದಾವೆ. ಈ ಮಿಥ್ಯಾತ್ವ ಪರಿಣಾಮದೊಳಗೆ ಭಾವ ಬಂದಾಗ್ತದೆ. ನಾವು ಯಾವ ಥರ ಕರ್ಮ ಕಟ್ಕೊತೀವಿ ಅಂದ್ರೆ ನಮಗೆ ತಿಳಿಯಂಗಿಲ್ಲ.
ಯಾಕಂದ್ರೆ ಬೆಲ್ಲ ಇಟ್ಟರೆ ಅದ್ರ ಮ್ಯಾಲೆ ಧೂಳು ಬಿದ್ದು ಬಿಡ್ತೈತಿ, ಆಮೇಲೆ ತಿನ್ನಕ್ಕೆ ಹೋದ್ರೆ ಗೊತ್ತಾಗತ್ತೈತಿ ಅದು ನಾಲ್ಗೆಗೆ ಹೊಲಸು ಬಿದ್ದೈತಿ ಅನ್ನೋದು. ಮೈಗೆ ಎಣ್ಣೆ ಹಚ್ಕೊಂಡಿರ್ತೀವಿ, ಧೂಳು ಬಿದ್ದಿರ್ತೈತಿ, ತಿಕ್ಕೊಂಡು ನೋಡಿದಾಗ ಗೊತ್ತಾಗ್ತೈತಿ ಕರ್ಮ ಬಂದಾಗೈತಿ, ಧೂಳು ಬಂದಾಗೈತಿ. ಹಂಗೆ ನಾವು ಮಿಥ್ಯಾತ್ವ ಭಾಳ ಮಾಡೀವಿ, ಇಷ್ಟು ಮಿಥ್ಯಾತ್ವ ಮಾಡೀವಿ, ಅದು ನಮ್ಗೆ ಲೆಕ್ಕನೇ ಇಲ್ಲ. ಆ ಮಿಥ್ಯಾತ್ವ ಭಾವ ಸತಿಗೂ ಮಾಡಬಾರ್ದು, ಭಾವ ಹಿಂಸಾನು ಮಾಡಬಾರ್ದು ಅಂಥೇಳಿ ತಿಳಿಸ್ತಾರೆ. ಇಲ್ಲಿ ಮಿಥ್ಯಾತ್ವದಿಂದ ನಾವು ಕರ್ಮ ಬಂಧನ ಮಾಡಿಕೊಂಡು ನಾವು 84 ಲಕ್ಷ ಏನುೊಳಗೆ ತಿರುಗಾಡ್ತಾ ಇರ್ತೇವೆ. ಎಲ್ಲ ಏನುೊಳಗೆ ಹುಟ್ಟೋದು ಸಾಯೋದು ಹುಟ್ಟೋದು ಸಾಯೋದು. ದೊಡ್ಡ ಪಾಪ ಯಾವುದು ಅಂತಂದ್ರೆ ದುನಿಯಾದೊಳಗೆ ಮಿಥ್ಯಾತ್ವ ಇದೆ. ಎಂಥದೈತಿ ಮಿಥ್ಯಾತ್ವ. ಜೇಣ ಯಾವ ಛೇದನ ಭಾವೇಣ, ಅದು ಮಿಥ್ಯಾತ್ವದ ರೂಪದಿಂದ ಆತ್ಮ ಏನು ಮಾಡ್ತೈತಿ, ಪುದ್ಗಲ ಕರ್ಮಗಳನ್ನು ನಂದು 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 ಅನ್ಕೊಂತಾನೆ ಸಾಯ್ತೈತಿ. ಸಾಯಬೇಕಾದ್ರೂ ತಂದಿಟ್ಟರೆ ಬಾಯಿ ತೆಗಿತೈತಿ. ಅಂಥದ್ದು ಮಿಥ್ಯಾತ್ವ ಇದೆ. ಆ ಮಿಥ್ಯಾತ್ವವನ್ನು ಬಂದ್ ಮಾಡ್ಕೊಳ್ಬಾರ್ದು. ಭುಜ್ಯದಿ ಭುಜ್ಯದಿ ಅಂದ್ರೆ ಕರ್ಮ ಬಂದ್ ಮಾಡ್ಕೊಳ್ಳೋದು. ಎಲ್ಲಿವರೆಗೆ ಕಣ್ಣು ಕಾಣ್ತೈತಿ ಎಲ್ಲ ನಂದು ಅನ್ನೋದು. ನರಕದಾಗ ಹೋದ್ರೆ ಎಲ್ಲಿವರೆಗೆ ಕಣ್ಣು ಕಾಣ್ತೈತಿ ಅಶುಭ ಲೇಶ, ಎಲ್ಲಿವರೆಗೆ ಕಣ್ಣು ಕಾಣ್ತೈತಿ ಅಶುಭ ಭಾವ. ನರಕದಾಗ ಎಲ್ಲ ಪೂರ ಅಶುಭ ಭಾವನೆ ಇರ್ತದೆ. ಅದಕ್ಕಾಗಿ ಭುಜ್ಯದಿ ಬಂಧವಾಗಿರ್ತದೆ. ಅದಕ್ಕೆ ನಾವೆಲ್ಲ ಜೀವಿಗಳು ಕರ್ಮವನ್ನು ಬಂದ್ ಮಾಡ್ಕೊಳ್ಬಾರ್ದು. ಭಾವಬಂಧೋ ಭಾವಬಂಧವಾಗಿದೆ. ದೋ ಮತ್ತು ಕಮ್ಮಾದ ಪ್ರದೇಶಾಣಂ, ನಿನ್ನ ಆತ್ಮ ಪ್ರದೇಶದೊಳಗೆ ಎಲ್ಲ ಕರ್ಮಗಳು ಅಂಟುಕೊಂಡು ಬಿಟ್ಟಾವು. ನಿನ್ನ ನಾಲ್ಕು ಗತಿಗಳಿಗಿನ ಕರ್ಕೊಂಡು ಹೋಗ್ತೈತಿ. ಅಣ್ಣಣ್ಣೋಪವೇಶಾಣಂ ಒಂದು ಆಗುವಿಕೆ ಇಲ್ಲ. ಇದರು ದ್ರವ್ಯ ಬಂಧವಾಗಿದೆ. ಇನ್ನು ಭಾವಬಂಧದೊಳಗೆ ಇಷ್ಟು ಕರ್ಮ ಬಂದೈತಿ. ಇನ್ನು ದ್ರವ್ಯ ಬಂಧದೊಳಗೆ ಅಶುದ್ಧ ಚೇತನ, ಏನು ಅಶುದ್ಧ ಚೇತನ. ನಾವೇನೋ ಕರ್ಮ ಮಾಡಿದ್ರು ಜ್ಞಾನಾವರಣೆ ಆದಿ ಪುದ್ಗಲ ಕರ್ಮ ಮಾಡ್ತೇವಿಲ್ಲ, ಅವಾಗ ನಮಗೆ ಭಾಳಷ್ಟು ಕರ್ಮಗಳು ಬಂದಾಗ್ತಾ ಇರ್ತಾವೆ. ಅಂಥ ಕರ್ಮಗಳನ್ನು ಬಂದ್ ಮಾಡ್ಕೊಳ್ಳೋಕ್ಕೆ ನಾವು ಏನು ಮಾಡ್ತೇವಪ್ಪ ಅಂತಂದ್ರೆ ದ್ರವ್ಯ ಕರ್ಮಗಳನ್ನು ಯಾರ್ದಾರು ಕಿವಿ ಕಟ್ ಮಾಡಿದ್ನೆ, ಕಣ್ಣು ಕಟ್ ಮಾಡಿದ್ನೆ, ಕೂದಲ ಕಟ್ ಮಾಡಿದ್ನೆ, ಶರೀರ ಕಟ್ ಮಾಡಿದ್ನೆ, ಅಂಗ ಕಟ್ ಮಾಡಿದ್ನೆ, ಏನೇನೋ ಕಟ್ ಮಾಡಿದ್ನೆ, ಅವ್ರ ಮನೆಯೊಳಗೆ ಏನೇನೋ ಬೆಂಕಿ ಹಚ್ಚಿದ್ನು, ಏನೇನೋ ಥರ ಮಾಡ್ತಾ ಇರ್ತೀವಿ. ಅನಾದಿ ಕಾಲದಿಂದ ಸಂಸಾರಿ ಜೀವಿಗಳು ಕರ್ಮಗಳನ್ನು ಬಂಧನ ಮಾಡ್ಕೊಂಡು ಬಂದಿರ್ತಾನೆ. ಅವೆಲ್ಲ ಕರ್ಮಗಳು ನಮಗೆ ಶುದ್ಧಾತ್ಮನಲ್ಲಿ ಬರೋದಿಲ್ಲ. ಅಶುದ್ಧಾತ್ಮ, ನಾವೆಲ್ಲ ಕರ್ಮ ಬಂದ್ ಮಾಡ್ಕೊಳ್ಳೋದು ಅಶುದ್ಧಾತ್ಮ ಅಂತ ಹೇಳಿ ತಿಳಿಸ್ತಾರೆ.